ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಏನು ಹೇಳಬೇಕು ಅಂತ ಇದ್ದೀನಿ ಅಂದರೆ, ಪ್ರತಿಯೊಬ್ಬರಿಗೂ ಕೂಡ ನಾನ್ ವೆಜ್ ಪ್ರಿಯರಿಗೆ ಹೇಳ್ತಾ ಇರೋದು, ಎಲ್ಲ ಚಿಕನ್ನು ಮಟನ್ನು ತಿನ್ನಬೇಕು ನಾವು ಅಂತ ಆಸೆ ಇರುತ್ತೆ. ತಿನ್ನೋದು ತಿಂತಾರೆ, ಆಮೇಲೆ ಪದೀತಿ ಕೂಡ ಪಡ್ತಾರೆ. ಆ ರೀತಿ ನೀವು ಕೂಡ ಪದೀತಿ ಮಾಡ್ಕೋಬಾರ್ದು, ನೋವು ಅನುಭವಿಸ್ಬಾರ್ದು ಅಂತ ಇಲ್ಲೊಂದು ನಾನು ಮನೆ ಮದ್ದು ಹೇಳ್ತಾ ಇದ್ದೀನಿ. ನೋಡಿ, ತುಂಬ ಜನಕ್ಕೆ ಗಿಡ ಏನು ಅಂತ ಗೊತ್ತಿರುತ್ತೆ. ಇದು ನಮ್ಮೂರ ಕಡೆಗೆಲ್ಲ ಬ್ಯಾಟೆ ಮರ ಅಂತ ಕರಿತೀವಿ, ಬ್ಯಾಟೆ ಗಿಡ. ಮತ್ತು ಒಂದೊಂದು ಕಡೆ ಕಕ್ಕೆ ಗಿಡ ಅಂತ ಕರೀತಾರೆ, ಇನ್ನೊಂದು ಕಡೆಗೆ ಏನೋ ಸ್ವರ್ಣ ಪುಷ್ಪ ಅಂತ ಏನೇನೋ ಹೆಸ್ರಲ್ಲಿ ಕರೀತಾರೆ. ಆದರೆ ನಮ್ಮೂರ ಸೈಡೆಲ್ಲ ಇದನ್ನು ಬ್ಯಾಟೆ ಮರ ಅಂತಲೇ ಕರೆಯೋದು. ಇದನ್ನು ಆಂಜನೇಯಂಗೆ ವಿಶೇಷವಾಗಿ ಇದರಿಂದ ಪೂಜೆ ಮಾಡ್ತಾರೆ. ಮತ್ತು ಇನ್ನೊಂದು ಯಾವುದಕ್ಕೆ, ತಿಮ್ಮಪ್ಪಂಗೆ, ತಿರುಪತಿ ತಿಮ್ಮಪ್ಪಂಗೆ ಮಣೆ ಕಟ್ಟಿಸ್ಬೇಕಾದ್ರೆಲ್ಲ ಬ್ಯಾಟೆ ಸೊಪ್ಪು ಇರಲೇಬೇಕು. ಹಾಗೆ ಇದೊಂದು ವಿಶೇಷವಾದ ದೈವಿಕ ಮರ ಅಂತ ಹೇಳ್ಬೋದು. ಬೇಟೆ ಮರದಲ್ಲಿ ತುಂಬ ವಿಶೇಷವಾದ ಗುಣ ಇರುತ್ತೆ. ಹಾಗೆ ನಾನ್ ವೆಜ್ ತಿನ್ನೋರಿಗೆ, ಮಟನ್ ತಿಂದರೆ ಅಲರ್ಜಿ ಅನ್ನೋರಿಗೆ ಇದರಿಂದ ತುಂಬ ಉಪಯುಕ್ತವಾದ ಔಷಧಿ ಇದೆ. ಏನಿಲ್ಲ, ಸಿಂಪಲ್ಲಾಗಿ ನಾವು ತಿನ್ನೋದು ತಿಂದ್ಬಿಟ್ಟಿರ್ತೀವಿ, ಗೊತ್ತಿರಲ್ಲ, ಇದ್ ಕಡೆಗೆ ಮಾತ್ರೆಯೂ ಕೂಡ ಇರಲ್ಲ. ಅಂಥ ಸಂದರ್ಭದಲ್ಲಿ ಇದ್ರ ಎಲೆನ ತಗೊಂಡೋಗಿ ನೋಡಿ, ಎಲೆ ಈಗ ತುಂಬ ಚೆನ್ನಾಗೈತೆ. ಒಂದೊಂದು ಟೈಮಲ್ಲಿ ಫುಲ್ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ, ಇಲ್ಲಾಂದರೆ ಏನಾದ್ರು ಹುಳ ತಿಂದಿರುತ್ತೆ. ಇದ್ರ ಎಲೆ ತಗೊಂಡೋಗ್ಬಿಟ್ಟು ಕೊಬ್ಬರಿ ಎಣ್ಣೆಲಿ ಫ್ರೈ ಮಾಡಬೇಕು, ಅಂದರೆ ತೇಲಿಸ್ಬೇಕು. ತೇಲಿಸ್ಬಿಟ್ಟು ಜೇನುತುಪ್ಪದೊಳಗೆ ಆ ಎಲೆ ತೆಗೆದ್ಬಿಟ್ಟು ಪುಡಿ ಮಾಡಬೇಕು. ಪುಡಿ ಮಾಡಿಬಿಟ್ಟು ತಿನ್ನಬೇಕು ಅಷ್ಟೇ. ಸಿಂಪಲಾಗಿ ಇಷ್ಟೇನ ಮಾಡಬೇಕಾಗಿರೋದು. ಇದು ಒಂದು ಸಲ ತಿಂದರೆ ಹೋಗಲಿಲ್ಲ, ಇನ್ನೊಂದು 10 ನಿಮಿಷ ಇಲ್ಲಾಂದರೆ ಒಂದೊಂದು ಕಾಲು ಗಂಟೆ ಬಿಟ್ಟು ಒಂದು 2-3 ಸಲ ಟ್ರೈ ಮಾಡಿ, ನಿಜವಾಗ್ಲೂ ಹೋದೇ ಹೋಗುತ್ತೆ ಇದು. ಹಾಗೆ ಇದ್ರ ಹೂವುಗಳಿಂದನೂ ಕೂಡ ತುಂಬ ಉಪಯುಕ್ತವಾಗಿರುತ್ತೆ. ಬ್ಯಾಟೆಕಾಯಿಂದನ ಅದರಲ್ಲೂ ಅಷ್ಟೇ, ಇದರಿಂದ ಯಾವುದು ಕೂಡ ಇದು ಉಪಯೋಗಕ್ಕೆ ಬರಲ್ಲ ಅನ್ನೋಂಗಿಲ್ಲ. ನಮಗೇನಾದರೂ ಬಾತ್ರೂಮ್ಗೆ ಹೋಗೋಕ್ಕಾಗ್ತಿಲ್ಲ, 3 ದಿನ ಆಗೈತೆ ಬಾತ್ರೂಮ್ಗೆ ಹೋಗಿ ಅಂತ ಅನ್ನೋರು, ಇದರಲ್ಲಿ ಕಾಯಿ ಇರುತ್ತಲ್ಲ ಬ್ಯಾಟೆಕಾಯಿ, ಅದನ್ನು ಮುರಿದ್ರೆ ಅದರಲ್ಲಿ ಒಂಥರ ಯೆಲ್ಲೋ ಕಲರ್ ಥರ ಅಂಟು ಥರ ಇರುತ್ತೆ. ಅದನ್ನು ಮತ್ತು ಜೇನುತುಪ್ಪದೊಳಕ್ಕೆ ಒಂದು ಲೋಟ ಬಿಸಿನೀರೊಳಕ್ಕೆ ಹಾಕೊಂಡು ಕುಡಿಬೇಕು. ನಮಗೆ ಎಷ್ಟು ದಿನ, ಒಂದಿನ 2 ದಿನ ಬಾತ್ರೂಮ್ಗೆ ಹೋಗೋಕೆ ಆಗಲಿಲ್ಲ ಅಂದರೂ ಕೂಡ ಮತ್ತೆ ಮಾರನೇ ದಿನಕ್ಕೆ ಹೋದೇ ಹೋಗ್ತೀವಿ. ಅದನ್ನು ಪ್ರಯತ್ನ ಪಡ್ತಾ ಇರಬೇಕು. ಒಂದೇ ಒಂದು ಟೈಮ್ ಕುಡಿದ್ರೆ ಅದು ಇದಾಗಲ್ಲ.
ಏನಾದರೂ ನಾವು ಫಂಕ್ಷನ್ಗಳ್ಗೆ ಹೋಗಿರ್ತೀವಿ, ಅಲ್ಲೇನಾದರೂ ನಾನ್ ವೆಜ್ ತಿಂದ್ಬಿಟ್ಟಿರ್ತೀವಿ. ಆಗ ಅಟ್ಲೀಸ್ಟು ನಾವು ಎಲ್ಲಾದರೂ ದಾರ್ಯಾಗ ಬರಬೇಕಾದ್ರೆ ಈ ಮರ ನೋಡಿದ್ವಿ ಅಂದರೆ ಇದ್ರ ಎಲೆ ಕಿತ್ಕೊಂಡು ಸುಮ್ಮನೆ ಆ ಟೈಮಿಗಾದರೂ ಇದ್ರ ಎಲೆನ ಮನೇಲಿ ಕಿತ್ಕೊಂಬಂದ್ಬಿಟ್ಟು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಜೇನುತುಪ್ಪದಲ್ಲಿ ತಿಂದರೆ ನಿಜವಾಗ್ಲೂ ಕೂಡ ಹೋಗುತ್ತೆ. ಯಾಕಂದರೆ ನನಗೆ ನಾನೊಂದು ಸಲ ಇದನ್ನು ನಮ್ಮ ಮನೇಲಿ ಮಟನ್ ಏನೋ ಮಟನ್ನು, ಕುರಿ ಮಟನೋ ಮೇಕೆ ಮಟನೋ ತಿಂದ್ಬಿಟ್ಟಿದ್ದೆ. ಏನೇನೋ ಹುರುಳಿಕಾಳೆಲ್ಲ ತಿನ್ನಿಸಿದ್ರು, ಆದರೂ ನನಗೆ ಕಮ್ಮಿ ಆಗಲೇ ಇಲ್ಲ. ಆಮೇಲೆ 2 ಗಂಟೆ ನೈಟು ನಮ್ಮಮ್ಮ ಕರ್ಕೊಂಬಂದು, ನನ್ನನ್ನೇ ಕರ್ಕೊಂಬಂದರು ಜೊತೆಗೆ ಬ್ಯಾಟ್ರಿ ಹಾಕೊಂಡು ಕರ್ಕೊಂಬಂದು ಇಲ್ಲಿಗೆ. ಎಲೆ ಎಲ್ಲ ಫುಲ್ಲು ಉಳ್ಕಾಗ್ಬಿಟ್ಟಿತ್ತು. ಅಂಥದ್ದೇ ತಗೊಂಡೋಗ್ಬಿಟ್ಟು ಕೊಬ್ಬರಿ ಎಣ್ಣೆಗೆಲ್ಲ ಹುರಿದು ಚೆನ್ನಾಗಿ ಅದನ್ನು ಜೇನುತುಪ್ಪದಲ್ಲಿ ತಿಂದಿದ್ದು. ಅದು ಒಂದು ಸಲ ತಿಂದಿದ್ದಕ್ಕೆ ಹೋಗಲಿಲ್ಲ, ಒಂದು 2-3 ಸಲ ಒಂದೊಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಟು ತಿಂದಿದ್ದಕ್ಕೆ ಕಮ್ಮಿ ಆಯಿತು. ಸ್ನೇಹಿತರೆ, ನೀವು ಕೂಡ ಈ ಥರ ಟ್ರೈ ಮಾಡಿ, ಏನಾದರೂ ಆ ರೀತಿ ಸಮಸ್ಯೆ ಬಂದರೆ ಹೇಳ್ತಾ ಇರೋದು. ಸ್ನೇಹಿತರೆ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ಆರೋಗ್ಯದ ವಿಷಯದಲ್ಲಿ ನಾವು ತುಂಬ ಹುಷಾರಾಗಿರಬೇಕು. ಅರ್ಧ ಬರ್ಧ ವಿಡಿಯೋ ನೋಡಿ, ಯಾವುದೇ ರೀತಿ ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕಂದರೆ ನಾವು ಮಾಡೋಂಥ ವಿಡಿಯೋ ನೀವು ಮೊದಲು ನೋಡ್ಬೋದು, ಅದರಿಂದ ಹೇಳ್ತಾ ಇರೋದು. ಹಾಗೆ ನಾವು ಮಾಡೋಂಥ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಮೈ ಅಲರ್ಜಿ ಆಗ್ತೈತೆ ಅನ್ನೋರಿಗೆ ಶೇರ್ ಮಾಡಿ. ಮಾತ್ರೆಗೂ ಸಿಗುತ್ತೆ, ಆದರೆ ಮಾತ್ರೆಗಳು ಸಿಗದೇ ಇರೋಂಥ ಟೈಮಲ್ಲಿ ಈ ರೀತಿ ಉಪಯೋಗ ಮಾಡ್ಕೊಳ್ಳಿ, ಗಿಡಗಳನ್ನ ಬಿಡೋಕೆ ಹೋಗಬೇಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.